ಅವರೆಲ್ಲರೂ ದರ ಏರಿಕೆ ಮಾಡಿ ಎಂದು ಹೋರಾಟ ನಡೆಸುತ್ತಿದ್ದವರು. ಇನ್ನೇನು ದರ ಏರಿಕೆ ಆಯ್ತು ಅಂತ ಖುಷಿಯಲ್ಲಿದ್ದವರಿಗೆ ಇದೀಗ ಬಿಗ್ ಶಾಕ್ ಎದುರಾಗಿದೆ. ಅಷ್ಟಕ್ಕೂ ದರ ಏರಿಕೆಗೆ ಬೇಡಿಕೆ ಇಟ್ಟಿದ್ಯಾರು, ದರ ಹೆಚ್ಚಳ ಮಾಡಲ್ಲ ಎಂದಿದ್ಯಾರು? ಇಲ್ಲಿದೆ ನೋಡಿ ಆ ಕುರಿತ ಕಂಪ್ಲೀಟ್ ಡೀಟೇಲ್ಸ್.
ಆಟೋ ಚಾಲಕರಿಗೆ ಬಿಗ್ ಶಾಕ್, ಸದ್ಯಕ್ಕಿಲ್ಲ ಆಟೋ ದರ ಏರಿಕೆ. ಆಟೋ ದರ ಏರಿಕೆಗೆ ಚಾಲಕರು ಪಟ್ಟು ಹಿಡಿದಿದ್ರು. ಮಿನಿಮಮ್ ಎರಡು ಕಿಲೋಮೀಟರ್ಗೆ ನಲವತ್ತು ರೂಪಾಯಿ ಮಾಡಿ ಅಂತ ಮನವಿ ಕೂಡ ಸಲ್ಲಿಸಿದ್ರು. ಈ ಬಗ್ಗೆ ಕಳೆದ ವಾರ ಸಾರಿಗೆ ಇಲಾಖೆ, ಜಿಲ್ಲಾಡಳಿತ ಹಾಗೂ ಪೊಲೀಸ್ ಅಧಿಕಾರಿಗಳ ಜೊತೆ ಸಭೆ ಕೂಡ ನಡೆಸಿದ್ರು. ಏಪ್ರಿಲ್ ಒಂದರಿಂದ ದರ ಏರಿಕೆ ಆಗುತ್ತೆ ಅಂತ ಆಟೋ ಚಾಲಕರು ಫುಲ್ ಖುಷಿಯಲ್ಲಿದ್ರು. ಆದ್ರೆ ಬೆಂಗಳೂರು ಡಿಸಿ ಸದ್ಯಕ್ಕೆ ಆಟೋ ದರ ಏರಿಕೆ ಇಲ್ಲ ಅನ್ನೋದನ್ನ ರಿಪಬ್ಲಿಕ್ ಕನ್ನಡಕ್ಕೆ ಸ್ಪಷ್ಟಪಡಿಸಿದ್ದಾರೆ.
ಆ ತರದ ಯಾವುದೇ ನಿರ್ಧಾರ ಆಗಿಲ್ಲ. ಎರಡ್ ಸಾವಿರದ ಹನ್ನೊಂದರಲ್ಲಿ ಆಟೋ ದರ ಪರಿಷ್ಕರಣೆ ಆಗಿತ್ತು. ಅದಾದ ನಂತರ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಆಗಿದೆ. ಹತ್ತು ವರ್ಷಗಳ ನಂತರ ಆಗಿದೆ. ಈಗೇನ್ ಮತ್ತೆ ಮೂರು ವರ್ಷಕ್ಕೇನೆ ಆಟೋ ದರ ಪರಿಷ್ಕರಣೆ ಕೇಳ್ತಾ ಇದ್ದಾರೆ. ಇದು ಸರಿಯಾಗಿದೆ ಇಲ್ಲ ಅನ್ನೋದನ್ನ ನಾವು ಪರಿಶೀಲನೆ ಮಾಡಬೇಕಾಗಿದೆ. ಅದಕ್ಕಾಗಿ ಡಿಸಿಪಿ ಅವರ ನೇತೃತ್ವದಲ್ಲಿ ಒಂದು ಸಭೆ ಮಾಡಿ ಅಂತ ಹೇಳಿದ್ವಿ. ಸಭೆ ಮಾಡಿದ್ದಾರೆ.
ಯುಗಾದಿ ಹಬ್ಬಕ್ಕೆ ಆಟೋ ದರ ಏರಿಕೆಯ ಗಿಫ್ಟ್ ಸಿಗುತ್ತೆ ಅಂತ ಆಟೋ ಚಾಲಕರು ಸಂಘಟನೆಗಳು ಖುಷಿಯಲ್ಲಿದ್ರು. ಆದ್ರೀಗ ಜಿಲ್ಲಾಡಳಿತ ಹತ್ತು ವರ್ಷಗಳ ಹಿಂದಿನ ದರ ಪರಿಶೀಲನೆಗೆ ಮುಂದಾಗಿದ್ದು ಸದ್ಯಕ್ಕೆ ದರ ಏರಿಕೆ ಆಗಲ್ಲವೆಂದು ತಿಳಿಸಿದ್ದಾರೆ.
ಬೆಲೆ ಏರಿಕೆ ಎಲ್ಲ ಏನಾಗಿದೆ, ಪೆಟ್ರೋಲ್ ಬೆಲೆ, ಡೀಸೆಲ್ ಬೆಲೆ ಏನ್ ಏರಿಕೆ ಆಗಿದೆ, ಆಟೋ ಚಾಸಿ ಬೆಲೆ ಏನ್ ಹೆಚ್ಚಾಗಿದೆ, ಇಪ್ಪತ್ತೊಂದರಲ್ಲಿ ಎಷ್ಟಿತ್ತು, ಈಗ ಇಪ್ಪತ್ತೈದರಲ್ಲಿ ಎಷ್ಟಾಗಿದೆ, ಹನ್ನೊಂದರಲ್ಲಿ ಎಷ್ಟಿತ್ತು, ಇಪ್ಪತ್ತೊಂದರಲ್ಲಿ ಎಷ್ಟಾಗಿದೆ, ಇವೆಲ್ಲ ಪರಿಶೀಲನೆ ನಂತರ ನಾವು ಒಂದು ನಿರ್ಧಾರ ತೆಗೆದುಕೊಳ್ಳಿ.
ಏಪ್ರಿಲ್ ಒಂದರಿಂದ ಚಾಲಕರು ಏನೋ ಆಗ್ರಹ ಪಡಿಸಿದಾರೆ ದರ.
ಇಲ್ಲ, ಖಂಡಿತ ಇಲ್ಲ, ಆ ತರ ಇಲ್ಲ, ಆ ತರ ನಿರ್ಧಾರ ಆಗಿಲ್ಲ.
ಸದ್ಯ ದರ ಏರಿಕೆ ಇಲ್ಲವೆಂದು ಜಿಲ್ಲಾಡಳಿತ ಹೇಳಿದ್ದಕ್ಕೆ ಆಟೋ ಸಂಘಟನೆ ಆಕ್ರೋಶ ಹೊರಹಾಕಿವೆ. ಮುಂದಿನ ದಿನಗಳಲ್ಲಿ ಮತ್ತೆ ಹೋರಾಟದ ಎಚ್ಚರಿಕೆ ನೀಡಿವೆ. Veeresh Hiremath, Metro Bureau, Republic Kannada.
ಅವರೆಲ್ಲರೂ ದರ ಏರಿಕೆ ಮಾಡಿ ಎಂದು ಹೋರಾಟ ನಡೆಸುತ್ತಿದ್ದವರು. ಇನ್ನೇನು ದರ ಏರಿಕೆ ಆಯ್ತು ಅಂತ ಖುಷಿಯಲ್ಲಿದ್ದವರಿಗೆ ಇದೀಗ ಬಿಗ್ ಶಾಕ್ ಎದುರಾಗಿದೆ. ಅಷ್ಟಕ್ಕೂ ದರ ಏರಿಕೆಗೆ ಬೇಡಿಕೆ ಇಟ್ಟಿದ್ಯಾರು, ದರ ಹೆಚ್ಚಳ ಮಾಡಲ್ಲ ಎಂದಿದ್ಯಾರು? ಇಲ್ಲಿದೆ ನೋಡಿ ಆ ಕುರಿತ ಕಂಪ್ಲೀಟ್ ಡೀಟೇಲ್ಸ್.
ಆಟೋ ಚಾಲಕರಿಗೆ ಬಿಗ್ ಶಾಕ್, ಸದ್ಯಕ್ಕಿಲ್ಲ ಆಟೋ ದರ ಏರಿಕೆ. ಆಟೋ ದರ ಏರಿಕೆಗೆ ಚಾಲಕರು ಪಟ್ಟು ಹಿಡಿದಿದ್ರು. ಮಿನಿಮಮ್ ಎರಡು ಕಿಲೋಮೀಟರ್ಗೆ ನಲವತ್ತು ರೂಪಾಯಿ ಮಾಡಿ ಅಂತ ಮನವಿ ಕೂಡ ಸಲ್ಲಿಸಿದ್ರು. ಈ ಬಗ್ಗೆ ಕಳೆದ ವಾರ ಸಾರಿಗೆ ಇಲಾಖೆ, ಜಿಲ್ಲಾಡಳಿತ ಹಾಗೂ ಪೊಲೀಸ್ ಅಧಿಕಾರಿಗಳ ಜೊತೆ ಸಭೆ ಕೂಡ ನಡೆಸಿದ್ರು. ಏಪ್ರಿಲ್ ಒಂದರಿಂದ ದರ ಏರಿಕೆ ಆಗುತ್ತೆ ಅಂತ ಆಟೋ ಚಾಲಕರು ಫುಲ್ ಖುಷಿಯಲ್ಲಿದ್ರು. ಆದ್ರೆ ಬೆಂಗಳೂರು ಡಿಸಿ ಸದ್ಯಕ್ಕೆ ಆಟೋ ದರ ಏರಿಕೆ ಇಲ್ಲ ಅನ್ನೋದನ್ನ ರಿಪಬ್ಲಿಕ್ ಕನ್ನಡಕ್ಕೆ ಸ್ಪಷ್ಟಪಡಿಸಿದ್ದಾರೆ.
ಆ ತರದ ಯಾವುದೇ ನಿರ್ಧಾರ ಆಗಿಲ್ಲ. ಎರಡ್ ಸಾವಿರದ ಹನ್ನೊಂದರಲ್ಲಿ ಆಟೋ ದರ ಪರಿಷ್ಕರಣೆ ಆಗಿತ್ತು. ಅದಾದ ನಂತರ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಆಗಿದೆ. ಹತ್ತು ವರ್ಷಗಳ ನಂತರ ಆಗಿದೆ. ಈಗೇನ್ ಮತ್ತೆ ಮೂರು ವರ್ಷಕ್ಕೇನೆ ಆಟೋ ದರ ಪರಿಷ್ಕರಣೆ ಕೇಳ್ತಾ ಇದ್ದಾರೆ. ಇದು ಸರಿಯಾಗಿದೆ ಇಲ್ಲ ಅನ್ನೋದನ್ನ ನಾವು ಪರಿಶೀಲನೆ ಮಾಡಬೇಕಾಗಿದೆ. ಅದಕ್ಕಾಗಿ ಡಿಸಿಪಿ ಅವರ ನೇತೃತ್ವದಲ್ಲಿ ಒಂದು ಸಭೆ ಮಾಡಿ ಅಂತ ಹೇಳಿದ್ವಿ, ಸಭೆ ಮಾಡಿದ್ದಾರೆ.
ಯುಗಾದಿ ಹಬ್ಬಕ್ಕೆ ಆಟೋ ದರ ಏರಿಕೆಯ ಗಿಫ್ಟ್ ಸಿಗುತ್ತೆ ಅಂತ ಆಟೋ ಚಾಲಕರು ಸಂಘಟನೆಗಳು ಖುಷಿಯಲ್ಲಿದ್ರು. ಆದ್ರೀಗ ಜಿಲ್ಲಾಡಳಿತ ಹತ್ತು ವರ್ಷಗಳ ಹಿಂದಿನ ದರ ಪರಿಶೀಲನೆಗೆ ಮುಂದಾಗಿದ್ದು ಸದ್ಯಕ್ಕೆ ದರ ಏರಿಕೆ ಆಗಲ್ಲವೆಂದು ತಿಳಿಸಿದ್ದಾರೆ.
ಬೆಲೆ ಏರಿಕೆ ಎಲ್ಲ ಏನಾಗಿದೆ, ಪೆಟ್ರೋಲ್ ಬೆಲೆ ಡೀಸೆಲ್ ಬೆಲೆ ಏನ್ ಏರಿಕೆ ಆಗಿದೆ, ಆಟೋ ಚಾಸಿ ಬೆಲೆ ಏನ್ ಹೆಚ್ಚಾಗಿದೆ, ಇಪ್ಪತ್ತೊಂದರಲ್ಲಿ ಎಷ್ಟಿತ್ತು ಈಗ ಇಪ್ಪತ್ತೈದರಲ್ಲಿ ಎಷ್ಟಾಗಿದೆ, ಹನ್ನೊಂದರಲ್ಲಿ ಎಷ್ಟಿತ್ತು ಇಪ್ಪತ್ತೊಂದರಲ್ಲಿ ಎಷ್ಟಾಗಿದೆ, ಇವೆಲ್ಲ ಪರಿಶೀಲನೆ ನಂತರ ನಾವು ಒಂದು ನಿರ್ಧಾರ ತೆಗೆದ್ವಿ.
ಏಪ್ರಿಲ್ ಒಂದರಿಂದ ಚಾಲಕರು ಏನೋ ಆಗ್ರಹ ಪಡಿಸಿದಾರೆ ದರ.
ಇಲ್ಲ, ಖಂಡಿತ ಇಲ್ಲ, ಆ ತರ ಇಲ್ಲ, ಆ ತರ ನಿರ್ಧಾರ ಆಗಿಲ್ಲ.
ಸದ್ಯ ದರ ಏರಿಕೆ ಇಲ್ಲವೆಂದು ಜಿಲ್ಲಾಡಳಿತ ಹೇಳಿದ್ದಕ್ಕೆ ಆಟೋ ಸಂಘಟನೆ ಆಕ್ರೋಶ ಹೊರಹಾಕಿವೆ. ಮುಂದಿನ ದಿನಗಳಲ್ಲಿ ಮತ್ತೆ ಹೋರಾಟದ ಎಚ್ಚರಿಕೆ ನೀಡಿವೆ. Veeresh Hiremath, Metro Bureau, Republic Kannada.
ಅವರೆಲ್ಲರೂ ದರ ಏರಿಕೆ ಮಾಡಿ ಎಂದು ಹೋರಾಟ ನಡೆಸುತ್ತಿದ್ದವರು. ಇನ್ನೇನು ದರ ಏರಿಕೆ ಆಯ್ತು ಅಂತ ಖುಷಿಯಲ್ಲಿದ್ದವರಿಗೆ ಇದೀಗ ಬಿಗ್ ಶಾಕ್ ಎದುರಾಗಿದೆ. ಅಷ್ಟಕ್ಕೂ ದರ ಏರಿಕೆಗೆ ಬೇಡಿಕೆ ಇಟ್ಟಿದ್ಯಾರು, ದರ ಹೆಚ್ಚಳ ಮಾಡಲ್ಲ ಎಂದಿದ್ಯಾರು? ಇಲ್ಲಿದೆ ನೋಡಿ ಆ ಕುರಿತ ಕಂಪ್ಲೀಟ್ ಡೀಟೇಲ್ಸ್.
Auto ಚಾಲಕರಿಗೆ ಬಿಗ್ ಶಾಕ್, ಸದ್ಯಕ್ಕಿಲ್ಲ ಆಟೋ ದರ ಏರಿಕೆ. ಆಟೋ ದರ ಏರಿಕೆಗೆ ಚಾಲಕರು ಪಟ್ಟು ಹಿಡಿದಿದ್ರು. ಮಿನಿಮಮ್ ಎರಡು ಕಿಲೋಮೀಟರ್ಗೆ ನಲವತ್ತು ರೂಪಾಯಿ ಮಾಡಿ ಅಂತ ಮನವಿ ಕೂಡ ಸಲ್ಲಿಸಿದ್ರು. ಈ ಬಗ್ಗೆ ಕಳೆದ ವಾರ ಸಾರಿಗೆ ಇಲಾಖೆ, ಜಿಲ್ಲಾಡಳಿತ ಹಾಗೂ ಪೊಲೀಸ್ ಅಧಿಕಾರಿಗಳ ಜೊತೆ ಸಭೆ ಕೂಡ ನಡೆಸಿದ್ರು. ಏಪ್ರಿಲ್ ಒಂದರಿಂದ ದರ ಏರಿಕೆ ಆಗುತ್ತೆ ಅಂತ ಆಟೋ ಚಾಲಕರು ಫುಲ್ ಖುಷಿಯಲ್ಲಿದ್ರು. ಆದ್ರೆ ಬೆಂಗಳೂರು ಡಿಸಿ ಸದ್ಯಕ್ಕೆ ಆಟೋ ದರ ಏರಿಕೆ ಇಲ್ಲ ಅನ್ನೋದನ್ನ ರಿಪಬ್ಲಿಕ್ ಕನ್ನಡಕ್ಕೆ ಸ್ಪಷ್ಟಪಡಿಸಿದ್ದಾರೆ.
ಆ ತರದ ಯಾವುದೇ ನಿರ್ಧಾರ ಆಗಿಲ್ಲ. ಎರಡ್ ಸಾವಿರದ ಹನ್ನೊಂದರಲ್ಲಿ ಆಟೋ ದರ ಪರಿಷ್ಕರಣೆ ಆಗಿತ್ತು. ಅದಾದ ನಂತರ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಆಗಿದೆ. ಹತ್ತು ವರ್ಷಗಳ ನಂತರ ಆಗಿದೆ. ಈಗೇನ್ ಮತ್ತೆ ಮೂರು ವರ್ಷಕ್ಕೇನೆ ಆಟೋ ದರ ಪರಿಷ್ಕರಣೆ ಕೇಳ್ತಾ ಇದ್ದಾರೆ. ಇದು ಸರಿಯಾಗಿದೆ ಇಲ್ಲ ಅನ್ನೋದನ್ನ ನಾವು ಪರಿಶೀಲನೆ ಮಾಡಬೇಕಾಗಿದೆ. ಅದಕ್ಕಾಗಿ ಡಿಸಿಪಿ ಅವರ ನೇತೃತ್ವದಲ್ಲಿ ಒಂದು ಸಭೆ ಮಾಡಿ ಅಂತ ಹೇಳಿದ್ವಿ, ಸಭೆ ಮಾಡಿದ್ದಾರೆ.
ಯುಗಾದಿ ಹಬ್ಬಕ್ಕೆ ಆಟೋ ದರ ಏರಿಕೆಯ ಗಿಫ್ಟ್ ಸಿಗುತ್ತೆ ಅಂತ ಆಟೋ ಚಾಲಕರು ಸಂಘಟನೆಗಳು ಖುಷಿಯಲ್ಲಿದ್ರು. ಆದ್ರೀಗ ಜಿಲ್ಲಾಡಳಿತ ಹತ್ತು ವರ್ಷಗಳ ಹಿಂದಿನ ದರ ಪರಿಶೀಲನೆಗೆ ಮುಂದಾಗಿದ್ದು ಸದ್ಯಕ್ಕೆ ದರ ಏರಿಕೆ ಆಗಲ್ಲವೆಂದು ತಿಳಿಸಿದ್ದಾರೆ.
ಬೆಲೆ ಏರಿಕೆ ಎಲ್ಲ ಏನಾಗಿದೆ, ಪೆಟ್ರೋಲ್ ಬೆಲೆ ಡೀಸೆಲ್ ಬೆಲೆ ಏನ್ ಏರಿಕೆ ಆಗಿದೆ, ಆಟೋ ಚಾಸಿ ಬೆಲೆ ಏನ್ ಹೆಚ್ಚಾಗಿದೆ, ಇಪ್ಪತ್ತೊಂದರಲ್ಲಿ ಎಷ್ಟಿತ್ತು ಈಗ ಇಪ್ಪತ್ತೈದರಲ್ಲಿ ಎಷ್ಟಾಗಿದೆ, ಹನ್ನೊಂದರಲ್ಲಿ ಎಷ್ಟಿತ್ತು ಇಪ್ಪತ್ತೊಂದರಲ್ಲಿ ಎಷ್ಟಾಗಿದೆ, ಇವೆಲ್ಲ ಪರಿಶೀಲನೆ ನಂತರ ನಾವು ಒಂದು ನಿರ್ಧಾರ ತೆಗೆದ್ವಿ.
ಏಪ್ರಿಲ್ ಒಂದರಿಂದ ಚಾಲಕರು ಏನೋ ಆಗ್ರಹ ಪಡಿಸಿದಾರೆ ದರ.
ಇಲ್ಲ, ಖಂಡಿತ ಇಲ್ಲ, ಆ ತರ ಇಲ್ಲ, ಆ ತರ ನಿರ್ಧಾರ ಆಗಿಲ್ಲ.
ಸದ್ಯ ದರ ಏರಿಕೆ ಇಲ್ಲವೆಂದು ಜಿಲ್ಲಾಡಳಿತ ಹೇಳಿದ್ದಕ್ಕೆ ಆಟೋ ಸಂಘಟನೆ ಆಕ್ರೋಶ ಹೊರಹಾಕಿವೆ. ಮುಂದಿನ ದಿನಗಳಲ್ಲಿ ಮತ್ತೆ ಹೋರಾಟದ ಎಚ್ಚರಿಕೆ ನೀಡಿವೆ. Veeresh Hiremath, Metro Bureau, Republic Kannada.
ಏನ್ ಪ್ರಾಬ್ಲಮ್ ಇಲ್ಲ ಏರಿಯಾದಲ್ಲಿ? ಏನ್ ಪ್ರಾಬ್ಲಮ್? ಏನ್ ನಿಮ್ ಪ್ರಾಬ್ಲಮ್? ಏನೆಲ್ಲ ಪ್ರಾಬ್ಲಮ್ ಐತಿಲ್ಲ ಹೇಳಿ. ಏನ್ರಿ ನಿಮ್ ಪ್ರಾಬ್ಲಮ್? ಏನ್ ನಿಮ್ ಪ್ರಾಬ್ಲಮ್ ಅಂತ ಹೇಳಿ. ಯಾರಪ್ಪ ನಗರಕ್ಕೆ, ಗಾಂಧಿನಗರ, ದಾಸರಹಳ್ಳಿ, ರಾಜರಾಜೇಶ್ವರಿ ನಗರ, ಚಾಮರಾಜಪೇಟೆ, ಹುಬ್ಬಳ್ಳಿ ಚೆನ್ನಮ್ಮ ವೃತ್ತದ ಮೈಸೂರಿಗೆ ಬಂದಿರೋದು. ಬ್ಯಾಡಗಿ ತಾಲೂಕಿಗೆ ನಾವು ಬಂದಿವ್ರಿ. ಸರ್ ಹೇಳಿ ಸರ್, ಏನ್ ಪ್ರಾಬ್ಲಮ್? ನಿಮ್ ಎಮ್ ಎಲ್ ಎ ಹೆಂಗೆ? ಏನೆಲ್ಲ ಸಮಸ್ಯೆಗಳು? ಏನ್ ಕಥೆ ಇಲ್ಲಿ? ಬಂತ ಗೃಹಲಕ್ಷ್ಮಿ ಬಂತ?
ಯಾಯಪ್ಪ ಯಾವತ್ತು ಬಂದಿಲ್ಲ.
ಟೂ ಮಂತ್ಸ್ ಇಂದ ನೀರಿಲ್ಲ. ಟ್ಯಾಂಕರ್ ಬರ್ಬೇಕಾದ್ರೆ ರೋಡ್ ಸರಿ ಇಲ್ಲ ಅಂತ.
ಯಾರ ಹತ್ರ ಹೋಗಿ ಹೇಳೋದಕ್ಕೆ ನಮ್ಗೆ ಯಾರು ಇಲ್ಲ ಇಲ್ಲಿ.
ಕಿತ್ತೋದ್ರೆ ಏನೋ ಅಲ್ಲ ಹಾಳಾಗೋದ್ರು ಇದು ಯಾರು ನೋಡರೇ ಗತಿ ಇಲ್ಲ.
ನಾವಿದ್ದೀವಿ ನಾವಿದ್ದೀವಿ ಅಂತಾರೆ. ಇವಾಗ ಯಾರು
ಎಮ್ ಎಲ್ ಎ ಮಗ ಒಂದ್ ದಿವಸಾನು ಬಂದಿಲ್ಲ.
ಫುಲ್ ಸ್ಟ್ಯಾಂಡರ್ಡ್ ಲಕ್ಸುರಿಯಸ್ ಬೆಡ್ರೂಮ್ ಐತ್ರಿ ಅದ. Taj West End, Radisson Blu. Meeting ನಿಮ್ದು ಮೀಟಿಂಗ್ ಇಲ್ಲಿ ಮಾಡ್ರಿ.
ಇಷ್ಟು ವರ್ಷ ಆಯ್ತು, ಇದಕ್ಕೆಲ್ಲ ಯಾರು ಸರ್ ಜವಾಬ್ದಾರಿ?
ಎರಡ್ ಸಾವಿರ ರೂಪಾಯಿ.
ಬ್ಯಾಂಕ್ ಹೋಗ್ತೀನಿ ಬರ್ತಾ ಇದ್ದೀನಿ, ಹೋಗ್ತೀನಿ ಬರ್ತಾ ಇದ್ದೀನಿ.
ಬ್ಯಾಂಕಿಗೆ ಹೋಗ್ತೀರಿ ಬರ್ತೀರಿ, ಹೋಗ್ತೀರಿ ಬರ್ತೀರಿ, ಎರಡ್ ಸಾವಿರ ಮಾತ್ರ ಬರ್ತಾ ಇಲ್ಲ.
ಎರಡ್ ಸಾವಿರ ನಂದೇ ಹೊಂಟೋಯ್ತು.
ಚೂರು ನಿಲ್ ಮೇಲೆ ನೀ ಬಾರಿ ಐಟ್ ಆದಲ್ಲ ಮಾರ್ರೆ.
ಮೇಡಮ್ ಬರಲ್ಲ ಕಣ್ರಿ ಸರ್.
ರಾತ್ರಿ ಒಂದ್ ಗಂಟೆವರೆಗೂ ಎಣ್ಣೆ ಅಂಗಡಿ ತೆಗಿಬೇಕಂತ. ಬೆಳಗ್ಗೆ ನಾಲ್ಕು ಗಂಟೆವರೆಗೂ ತೆಗಿಬೋದಲ್ಲ.
ನಮ್ಗೆ ಯಾರು ಇಲ್ಲ,
ಮಗನು ನೋಡಲ್ಲ, ಯಾರು ನೋಡಲ್ಲ.
ನಾನು ಒಬ್ಬಳು ನೋಡ್ಕೊಂತೀನಿ ರಜಾ.
ಮೊಮ್ಮಕ್ಕಳಿಗೆ ಅಮ್ಮ ಅಪ್ಪ ಇಲ್ಲ, ಅವರು ನೋಡ್ಬೇಕು. ಬರ್ತಾ ಇದೀವಿ, ದೇವ್ರು ಬಿಟ್ಟಂಗೆ ಆಗುತ್ತೆ, ದೇವ್ರು ಬಿಟ್ಟಂಗೆ ಆಗುತ್ತೆ.